ಶ್ರೀ ಕರಗದಮ್ಮ ಮತ್ತು ಗಂಗಮ್ಮ ದೇವಿಯ ಕರಗ ಮಹೋತ್ಸವ. ಕೋಲಾರ ತಾಲೂಕು ನರಸಾಪುರ ಹೋಬಳಿಯ ಸೊನ್ನೇನಹಳ್ಳಿ ಗ್ರಾಮದಲ್ಲಿ ಐತಿಹಾಸಿಕ ಹೂವಿನ ಕರಗ ಮಹೋತ್ಸವಕ್ಕೆ ಚಾಲನೆ ನೀಡಲಾಯಿತು. ರಾತ್ರಿ 8ರಿಂದ 10 ಗಂಟೆಯವರೆಗೆ ಹಸಿ ಕರಗ ಮಹೋತ್ಸವ ಮತ್ತು ರಾತ್ರಿ 12 ಗಂಟೆಗೆ ಹೂವಿನ ಕರಗ ನಡೆಯಿತು. ಮಂಗಳವಾರದಂದು ಬೆಳಗ್ಗೆ 10 ಗಂಟೆಗೆ ಅಗ್ನಿಕುಂಡ ಪ್ರವೇಶ, ನಂತರ ವಸಂತೋತ್ಸವ ನಡೆಯುವುದೆಂದು ಗ್ರಾಮಸ್ಥರು ತಿಳಿಸಿದರು. ಕರಗ ಮಹೋತ್ಸವದ ಆಚರಣೆ ಮತ್ತು ಕಾರ್ಯಕ್ರಮಗಳ ಕುರಿತು ದೇವಾಲಯದ ಸಮಿತಿ ಮತ್ತು ಗ್ರಾಮಸ್ಥರು ಮಾತನಾಡಿದರು.
ಸೊನ್ನೇನಹಳ್ಳಿ ರಾಜಪ್ಪ, ಇವರನ್ನ ಗ್ರಾಮಸ್ಥರು. ಸುಮಾರು ಒಂದು ನೂರಾರು ವರ್ಷದಿಂದ ನಡೀತಾ ಐತೆ ಗಂಗಮ್ಮನ ಕರಗ. ಸುಮಾರು ನಾವು ಹುಟ್ಟೇ ಇಲ್ಲ ಅವಾಗಿನಿಂದ, ಮೊದಲಿಂದನೂ.
ನೀವು ಹುಡುಗರಾದ್ರಿಂದ ನೋಡ್ಕೊಂಡ್ ಬಂದಿದ್ದೀರಾ?
ನೋಡ್ಕೊಂಡ್ ಬಂದಿದ್ದೀರಾ.
ಸೊ ವರ್ಷ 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 ವರ್ಷನೂ ನಡೀತಾ ಇದೆ.
ನಡೀತಾ ಇರ್ತದೆ.
ಸಡಗರ ಹೇಗಿರುತ್ತೆ ಸರ್?
ಸಡಗರ ಚೆನ್ನಾಗಿರುತ್ತೆ. ಸುತ್ತಮುತ್ತ ಊರಲ್ಲೆಲ್ಲ.
ಹಬ್ಬದ ವಾತಾವರಣ.
ಹಬ್ಬದ ಚೆನ್ನಾಗಿರುತ್ತೆ.
ಸೊ ಹಳೆ ಸಂಪ್ರದಾಯದಂತೆ ಪೂಜೆ.
ಹಾ.
ಸರ್, ಒಳಗಡೆ.
ನಮ್ಮ ಮುತ್ತಾತನವ್ರ ಕಾಲದಿಂದ ಮಾಡ್ತಾ ಹೋದ್ರು, ಹಿರಿಯರ ಕಾಲದಿಂದ ಮಾಡ್ಕೊಂಬರ್ತಾ ಇದ್ದೀವಿ.
ಸೊ ಇದೇ ತರ ಮನೆ ಮನೆಗೂ ಪೆಂಡಾಲ್ ಹಾಕಿ, ಊಟ ಹಾಕಿ.
ಇದೇ ಥರ ಊಟ ಹಾಕಿ, ಪೆಂಡಾಲೆಲ್ಲ ಹಾಕಿ, ಊಟ ಹಾಕಿ ಎಲ್ಲ.
ಸರ್, ಎಷ್ಟು ದಿನ ಕಾರ್ಯಕ್ರಮ ಸರ್? ಇವಾಗ ನಿನ್ನೆ, ಇವತ್ತು, ನಾಳೆ ಎಲ್ಲ ಕಾರ್ಯಕ್ರಮ ಇದೆ, ಅದ್ರ ಬಗ್ಗೆ.
4 ದಿವಸ.
ಅದು ಏನೇನು ಕಾರ್ಯಕ್ರಮ? ಇವತ್ತು ಕರಗ, ಹೂವಿನ ಕರಗ ಇದೆಲ್ಲ.
ಇವತ್ತು
ನಾಳೆ ವಸಂತೋತ್ಸವ ಇದೆಲ್ಲ, ಅದ್ರ ಬಗ್ಗೆ ಎಲ್ಲ.
ಇವತ್ತು ಹಸಿ ಕರ್ಗ, ನಾಳೆ ಹೂ ಕರ್ಗ, ನಾಳುದ್ದ ದೀಪಗಳು, ದೇವ್ರ ಉತ್ಸವ, ವಸಂತೋತ್ಸವಗಳು ಕರ್ಗ ಆದ್ಮೇಲೆ ನಾಳೆ.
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 ಸರ್, ಎಷ್ಟು ವರ್ಷ ಈ ಕರಗ ಮಹೋತ್ಸವ ಮಾಡ್ತಾರೆ?
ಎಷ್ಟು ವರ್ಷದಿಂದ ಅಂದರೆ ಸುಮಾರು ನೂರಾರು ವರ್ಷದಿಂದ.
ಸರ್, ಎಲ್ಲೆಲ್ಲ ಎಲ್ಲೆಲ್ಲ ಹೋಗುತ್ತೆ ಸರ್ ಈ ಕರಗ?
ಇದು ನಮ್ಮೂರೇ.
ನಿಮ್ಮ ಎಷ್ಟು ಗಂಟೆಗೆ ಅಗ್ನಿಗುಂಡ ಪ್ರವೇಶ?
ನಮ್ಮೂರು ಮಾತ್ರ. ಅಗ್ನಿಗುಂಡ ಪ್ರವೇಶ 11 ಗಂಟೆಗೆ.
11 ಗಂಟೆಗೆ.
ಶ್ರೀನಿವಾಸ್ ಅಂತೇಳಿ, ನಾನು ಗ್ರಾಮ ಪಂಚಾಯತಿ ಮೆಂಬರು, ಸೊನ್ನೇನಹಳ್ಳಿ. ಈ ನಮ್ಮೂರಲ್ಲಿ ಸೊನ್ನೇನಹಳ್ಳಿ ಗ್ರಾಮ ದೇವತೆ ಕರಗದಮ್ಮ, ಗಂಗಮ್ಮ. ಪ್ರತಿ ವರ್ಷ ಮಿಸ್ ಮಾಡದೆ ಕರಗ ಮಾಡ್ತೀವಿ.
ಅಲ್ಲ, ನೀವು
ಇತಿಹಾಸ ಉಳ್ಳ ಕರಗ, ಹಸಿ ಕರಗ, ಹಸಿ ಕರಗ ಮತ್ತು ಹೂವಿನ ಕರಗ.
ಯಾವ ತರ?
ತಲೆ ಮೇಲೆ.
ಅಲ್ಲ, ಕರಗ ಸರಿ.
ಹಸಿ ಕರಗ.
ಹಸಿ ಕರಗ ತಲೆ ಮೇಲೆ ಇರ್ತದೆ, ಹೂವಿನ ಕರಗ.
ಸೊನ್ನೇನಹಳ್ಳಿಯಲ್ಲಿ ಗಂಗಮ್ಮ ದೇವಿ ಕರಗ ಮಹೋತ್ಸವ ಪ್ರತಿ ವರ್ಷದಂತೆ ಸುಮಾರು ವರ್ಷಗಳಿಂದ, ಹಿಂದಿನ ಕಾಲದಿಂದ ನಡ್ಕೊಂಡು ಬಂದಿದ್ದು, ಅದೇ ರೀತಿಯಾಗಿ ಈ ವರ್ಷವೂ ಸಹ ಈಗ ಈ ಗಂಗಮ್ಮ ದೇವಿ ಕರಗ ಮಹೋತ್ಸವ ನಡೆಯುತ್ತಿದೆ. ಸೊನ್ನೇನಹಳ್ಳಿ ಗ್ರಾಮದಲ್ಲಿ ಬೇರೆ ಊರುಗಳಿಗಿಂತ ವಿಶೇಷವಾಗಿ ಹಸಿ ಕರಗ ನಡೆಯುತ್ತದೆ. ಹೇಗೆ ಅಂದರೆ, ಗಂಗಾದೇವಿ ಬಾವಿಯಿಂದ ಬರತಕ್ಕಂಥ ಗಂಗಾದೇವಿ ಆಗಿರೋದ್ರಿಂದ ಒಂದು ಮಡಿಕೆಯಲ್ಲಿ ಗಂಗಾದೇವಿ ನೀರಿನ ಬಾವಿನಿಂದ ಎತ್ಕೊಂಡು ಗಂಗಾದೇವಿಯನ್ನು ತಲೆಯ ಮೇಲೆ ಇಟ್ಟು ಮೆರವಣಿಗೆ ಮುಖಾಂತರವಾಗಿ ಬಂದು ರಾತ್ರಿ 10 ಗಂಟೆಗೆ ದೇವಸ್ಥಾನ ಪ್ರವೇಶ ಮಾಡುತ್ತಾರೆ. ಅದೇ ಕರಗ, ಹಸಿ ಕರಗವನ್ನೇ ಹೂವಿನ ಕರಗವಾಗಿ ಮಾರ್ಪಡಿಸಿ ರಾತ್ರಿ 12 ಗಂಟೆಗೆ ದೇವಸ್ಥಾನದಿಂದ ಹೊರಗಡೆ ಬಂದು ಗ್ರಾಮದ ಬೀದಿ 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 ಬೀದಿಗಳಲ್ಲಿ ಪ್ರತಿ ಮನೆಗೂ ದರ್ಶನ ಕೊಟ್ಟು ಮತ್ತೆ ಬೆಳಗ್ಗೆ 11, 11:30ಗೆ ಅಗ್ನಿಕುಂಡ ಪ್ರವೇಶ ಮಾಡಿ ದೇವಸ್ಥಾನ ಸೇರ್ತದೆ.
ಹೂವಿನ ಕರಗ. ಪ್ರತಿ ಮನೆಗೆ.
ಈ ಗ್ರಾಮದ ಹಿರಿಯರು, ಈ ಗ್ರಾಮದ ಕರಗದಮ್ಮನ ಮತ್ತು ಗಂಗಮ್ಮ ದೇವಿಯ ಕರಗ ಮಹೋತ್ಸವವನ್ನು ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷನೂ ಆಚರಣೆ ಮಾಡ್ತಾ ಇದ್ರಿ. ಏನು ಪ್ರತಿ ವರ್ಷನೂ ನಾವು ಈ ಆಚರಣೆ ಮಾಡೋದಕ್ಕೆ ಕಾರ್ಯಕ್ರಮಗಳು ಕೆಲವು 4 ದಿವಸ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಇವತ್ತು 6 ಗಂಟೆಗೆ ಹಸಿ ಕರಗ ಬರ್ತದೆ. 6 ಗಂಟೆಯಿಂದ 9ರ ತನಕ ಹಸಿ ಕರಗ. ಆಮೇಲೆ ರಾತ್ರಿ 12 ಗಂಟೆಗೆ ಹೂವಿನ ಕರಗ ಊರೆಲ್ಲ ಸುತ್ತೀವಿ. ಬೆಳಿಗ್ಗೆ 10ರಿಂದ 11 ಗಂಟೆ ಅಗ್ನಿಗುಂಡ ಪ್ರವೇಶ ಮಾಡ್ತೀವಿ. ಆಮೇಲೆ ಮಂಗಳವಾರ ಅದೇ ದಿನ ಕೆಲವು ದೇವರುಗಳಿಗೆ ದೀಪೋತ್ಸವ ನಡೀತದೆ. ಮತ್ತೆ ಬುಧವಾರ ಇನ್ನು ಉಳಿದಿರ್ತಕ್ಕಂಥ ದೇವರುಗಳಿಗೆ ದೀಪಗಳನ್ನ ಮಾಡಿ ಅಗ್ನಿಗುಂಡನ ಮುಚ್ತೀವಿ. ಅಲ್ಲಿಗೆ ಈ ಕಾರ್ಯಕ್ರಮ ಮುಗೀತದೆ.
ಸರ್, ಇದು ಎಷ್ಟು ಪಲ್ಲಕ್ಕಿಗಳು?
ಒಂದು 10.
10 ಪಲ್ಲಕ್ಕಿ.
10 ಪಲ್ಲಕ್ಕಿ.
ಊರ್ ದೇವರುಗಳೆಲ್ಲ ಪಲ್ಲಕ್ಕಿ ಬರುತ್ತೆ.
ಹೌದು.